ಈ ಗೋವಿಂದ ಸ್ವಾಮಿ ತುಳಸಿರಾಮ್ ನಾಯ್ಡು Lahari Velu ಆದ ಬಗೆ ಹೇಗೆ?
ಸರ್, ನನ್ನ ಹೆಸರು ತುಳಸಿರಾಮ್, ಆಮೇಲೆ ತುಳಸಿರಾಮ್ ನಾಯ್ಡು ಆಯ್ತು, ಆಮೇಲೆ ಗೋವಿಂದ ಸ್ವಾಮಿ ತುಳಸಿರಾಮ್ ಆಯ್ತು ಪಾಸ್ಪೋರ್ಟ್ ಅಲ್ಲಿ.
ನಾಯ್ಡು ಆಯ್ತು, ಹೌದು.
ಅದಾದ್ಮೇಲೆ ನಮ್ಮ ಮೇಷ್ಟ್ರುಗಳು ಕರೆಯೋದು ಇವತ್ತಿಗೂ ನನಗೆ ತುಳಸಿ.
ತುಳಸಿ. ಪ್ರೇಮಲೋಕ ಇವತ್ತಿಗೂ ಒಂದು ಅದ್ಭುತವಾದಂಥ ಆಲ್ಬಮ್.
ಆಡಿಯೋ ರೈಟ್ಸಾ? ಮತ್ತೇನಪ್ಪ ಅದು ದುಡ್ಡೇ ಕೊಡಲ್ವಲ್ಲಪ್ಪ, ತಗೊಂಡು ಹೋಗ್ತಾರೆ, ಬರೀ ರೆಕಾರ್ಡ್ ಕೊಟ್ಟು ಹೋಗ್ತಾರೆ. ಕಾಲೇಜೆಲ್ಲ ಖಾಲಿ ಖಾಲಿ, ಕಪಾಲಿ ಎಲ್ಲ ಫುಲ್ ಫುಲ್.
ಆ ಕಾಲಕ್ಕೆ ಎಷ್ಟು ಕ್ಯಾಸೆಟ್ ಸರ್?
ಪ್ರೇಮಲೋಕ ಇಂದ ಹಿಡ್ಕೊಂಡು KGF 1 KGF 2 ತನಕ ಮಾಡಿದ್ದೀವಿ. ಫಸ್ಟ್ ನಿಲ್ಲೋದೇ ಪ್ರೇಮಲೋಕ, 36 ಲಕ್ಷ ಕ್ಯಾಸೆಟ್.
ಆ ಕಾಲಕ್ಕೆ 36 ಲಕ್ಷ ಕ್ಯಾಸೆಟ್.
ನಿನಗೋಸ್ಕರ ಸಿನಿಮಾ ಮಾಡಲಿಲ್ಲ, ನನಗೋಸ್ಕರ, ನನ್ನ ಮಗನಿಗೋಸ್ಕರ ಮಾಡಿದ್ದೀನಿ, ಪ್ಯಾಷನ್ಗೋಸ್ಕರ ಮಾಡಿದ್ದೀನಿ. ಇಷ್ಟ ಇದೆ ನೋಡು, ಎಲ್ಲರೂ ಹೋಗು.
ಈ ಗೋವಿಂದ ಸ್ವಾಮಿ ತುಳಸಿರಾಮ್ ನಾಯ್ಡು Lahari Velu ಆದ ಬಗೆ ಹೇಗೆ ಅಂತ?
ಇದು ಬಹಳ ಅದ್ಭುತವಾದ ವಿಷಯ ಸರ್ ಇದು.
ಹಾಂ.
ಸರ್, ನನ್ನ ಹೆಸರು ತುಳಸಿರಾಮ್, ಆಮೇಲೆ ತುಳಸಿರಾಮ್ ನಾಯ್ಡು ಆಯಿತು,
ಹ್ಮ್ ಹ್ಮ್
ಆಮೇಲೆ ಗೋವಿಂದ ಸ್ವಾಮಿ ತುಳಸಿರಾಮ್ ಆಯ್ತು ಪಾಸ್ಪೋರ್ಟ್ ಅಲ್ಲಿ.
ನಾಯ್ಡು ಆಯಿತು, ಹೌದು.
ಅದಾದ್ಮೇಲೆ ನಮ್ಮ ಮೇಷ್ಟ್ರುಗಳು ಕರೆಯೋದು ಇವತ್ತಿಗೂ ನನಗೆ ತುಳಸಿ.
ತುಳಸಿ. ತುಳಸಿ. ಹ್ಮ್ ಹ್ಮ್
ಸರಿ, Lahari Velu ಅಂತ ಪೆಟ್ ನೇಮ್ ಸರ್ ಇದು ನನಗೆ.
ಹ್ಮ್ ದೇವರ ಹೆಸರು.
ಅಮ್ಮನಿಗೆ 7 ವರ್ಷ ಮಕ್ಕಳಿರ್ಲಿಲ್ಲ, ಗ್ಯಾಪ್ ಇತ್ತಂತೆ.
ಓಕೆ ಓಕೆ.
ನನಗೊಂದು ಗಂಡು ಮಗು ಆಯಿತು ಅಂತಂದ್ರೆ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಹರಕೆ ಹೊತ್ತಿದ್ರು.
ಹ್ಮ್ ಹರಕೆ ಹೊತ್ತಿದ್ರು. ಹಾಂ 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 ಹಾಂ.
ವೇಲು ಇದೆಯಲ್ಲ ಆಯುಧ ತಂದು ಬೆಳ್ಳಿ ಆಯುಧ ಒಪ್ಪಿಸ್ತೀನಿ, ನಿನ್ನ ಹೆಸರು ಇಡ್ತೀನಪ್ಪ ಅಂತ ಒಂದು ಅಜ್ಜಿ.
ಹ್ಞೂ ಹ್ಞೂ
ಇನ್ನೊಂದು ಅಜ್ಜಿ ನಾನು ರಾಮನಿಗೆ ನಮಸ್ಕಾರ ಮಾಡಿದ್ದೀನಿ, ಅಲ್ಲಿ ಹರಕೆ ಕಟ್ಕೊಡ್ತೀನಿ, ತುಳಸಿರಾಮ್ ಅಂತ ಇಡ್ತೀನಿ.
ಹ್ಞೂ ತುಳಸಿರಾಮ್ ಅಂತ ಹೇಳ್ತೀನಿ.
ಕಾಂಪಿಟೇಷನ್ ಬಿಟ್ವೀನ್ the name ಇಬ್ರು ಇಟ್ಬಿಟ್ರು,
ಆಯ್ತು ಸರಿ, ಎರಡು ಹೆಸರು ಸೇರಿ ತುಳಸಿ ರಾಮ್ ನಾಯ್ಡು. ಓಕೆ.
ಇಬ್ರದ್ದು ಆಯ್ತು.
ಹ್ಞೂ
ಈ ವೇಲು ಅನ್ನೋದು ಬಹಳ ಶಾರ್ಟ್ ಅಲ್ಲ, ಇದು ಪಾಪ್ಯುಲರ್ ಆಗೋಯ್ತು.
ಹೌದು.
ಎಲ್ಲರೂ ವೇಲು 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 ಅಂತ ಕರೆಕ್ಟ್ ಸ್ಟಾರ್ಟ್ ಮಾಡ್ಬಿಟ್ರು.
ಹ್ಞೂ ಕರೆಕ್ಟ್, ಪಾಪ್ಯುಲಾರಿಟಿ ಅದೇ ಜಾಸ್ತಿ ಇತ್ತು.
ಸ್ಕೂಲು ಮತ್ತೆ ಮೇಷ್ಟ್ರು ಡಾಕ್ಯುಮೆಂಟ್ಸ್ ಇವತ್ತಿಗೂ ಸೈನ್ ಮಾಡೋದು ತುಳಸಿರಾಮ.
ಡಾಕ್ಯುಮೆಂಟ್ಸಲ್ಲಿ ಇದ್ದಿದ್ದೆಲ್ಲ ತುಳಸಿರಾಮ್. ಹಾಂ ಹಾಂ ಹಾಂ.
ಹೌದು ಸರ್. ಸರಿ, ಸಂಸ್ಥೆಗೆ ಬಂದ ಮೇಲೆ ಇಂಡಸ್ಟ್ರಿನಲ್ಲಿ ಕೂಡ ವೇಲು ಅನ್ನೋದು ಪ್ರಚಲಿತ ಬಂತು ಪ್ರಮುಖವಾಗಿ.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹೌದು.
ನನಗೆ ನಾನು ಬರೆಯಂಗೆ ಇಲ್ಲ ಸರ್.
ಹ್ಞೂ
Lahari Velu ಹೇಳಿದ್ದನ್ನು ಕೇಳು ಅಂದ್ಬಿಟ್ಟು ಹಾಕಿದ್ರು ಟ್ಯಾಗ್ಲೈನು ಲೇಖನ ಸಂಯುಕ್ತ ಕರ್ನಾಟಕದಲ್ಲಿ.
ಲೇಖನ ಲೇಖನ. ಹ್ಞೂ ಹ್ಞೂ ಹೌದು.
ನಮ್ಮ ಹಿರಿಯ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ಸಾಹೇಬರು ಇದನ್ನು ಹಾಕಿದ್ರು ಒಂದಿನ ಸರ್.
ಗಣೇಶ್ ಕಾಸರಗೋಡು. ಹ್ಞೂ
ಹಾಕಿದ ಮೇಲೆ ಅದು ನಾಮಕರಣ ಆಗೋಯ್ತು, Lahari Velu Lahari Velu Lahari Velu ಅಂತ.
Lahari Velu.
ಸತ್ಯ ಇದು, ಹಿಂಗೆ ಆಗಿತ್ತು.
ಹ್ಞೂ ಹ್ಞೂ
ಆ Lahari Velu ಅಂತ ಮೊಟ್ಟ ಮೊದಲ ಬಾರಿಗೆ ಲೇಖನದ ಮೂಲಕ ಛಾಪು ಕೊಟ್ಟಿದ್ದು ಗಣೇಶ್ ಕಾಸರಗೋಡು.
ಹ್ಞೂ ಓಕೆ. ಎಸ್, ನಿಮ್ಮ ಲಹರಿ ಸಂಸ್ಥೆಯ ಟರ್ನಿಂಗ್ ಪಾಯಿಂಟ್ ಬಗ್ಗೆ ಮಾತಾಡ್ತಾ ಇದ್ದೀರಿ.
ಬರೆಯಂಗಿಲ್ಲ.
ಪ್ರೇಮಲೋಕ ಇವತ್ತಿಗೂ ಒಂದು ಅದ್ಭುತವಾದಂಥ ಆಲ್ಬಮ್, ಆ ಸಿನಿಮಾ. ಸೊ ಅಲ್ಲಿಂದ ಲಹರಿ ಮ್ಯೂಸಿಕ್ಕು ಬೇರೆ ಲೆವೆಲಿಗೆ ಕೂಡ ಹೋಯ್ತು ಅಂತ ತಪ್ಪಿಲ್ಲ ಅಲ್ವಾ?
ಸತ್ಯ ಸತ್ಯ ಸರ್.
Yes sir. ಅದಕ್ಕೂ ಮೊದಲು ಎಷ್ಟು ಸಿನಿಮಾಗಳನ್ನು ರೈಟ್ಸ್ ತೊಗೊಂಡಿದ್ರಿ? ಅಂದರೆ ಪ್ರೇಮಲೋಕ ಬರೋಕ್ಕಿಂತ ಮೊದಲು
ಪ್ರೇಮಲೋಕ ಇನ್ನು ಮುಂಚೆ ಒಂದು 50-60 ಆಗಿತ್ತು ಸರ್, ಆಗಿತ್ತು.
ಆಗಿತ್ತು. ಓಕೆ.
ಪ್ರೇಮಲೋಕ ಒಂದು ಸಿನಿಮಾ ಬರ್ತಾ ಇದೆ, ಈಶ್ವರಿ ಪಿಕ್ಚರ್ಸು, ಬಹಳ ದೊಡ್ಡ ಬ್ಯಾನರು, ಈ ಥರ ಮಾಡ್ತಾ ಇದ್ದಾರೆ, 11 ಹಾಡುಗಳಿದೆ ಅಂತ ಒಂದು ಸುದ್ದಿ.
ಹ್ಞೂ ಹ್ಮ್ ಹ್ಮ್ ಹೌದು, ಹ್ಮ್ ಹ್ಮ್ ಸುದ್ದಿ. ಹಾಂ ಹಾಂ
ಸರಿ, ಈ ಸಿನಿಮಾ ಆಡಿಯೋ ರೈಟ್ಸ್ ತೊಗೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ನಮ್ಗೊಂದು ಛಲ ಅಣ್ಣನಿಗೆ, ಹೌದು ತೊಗೋಬೇಕು ಅಂತ.
ಹ್ಞೂ ತಗೋಬೇಕು ಏನಾದರೂ ಮಾಡಿ ಅಂತ. ಹ್ಞೂ
ಅಲ್ಲಿಗೂ ಗೊತ್ತಿಲ್ಲ, ಸಂಗೀತ ನಿರ್ದೇಶಕರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಈಶ್ವರಿ ಪಿಕ್ಚರ್ಸ್ ಅಷ್ಟೇ ಮುಗ್ದೋಯ್ತು.
ಏನೋ ಗೊತ್ತಿಲ್ಲ. ಹಾಂ, ಅಷ್ಟೇ. ಓಕೆ, ವೀರಸ್ವಾಮಿ ಅವರು.
ಹಾಂ, ಅವ್ರ ಬಗ್ಗೆ ಭಾಳ ಗೌರವ.
ಹ್ಞೂ ಹ್ಞೂ ಹೌದು.
ಸರಿ, ಹೋಗ್ಬಿಟ್ಟು ಗಂಗಪ್ಪನವ್ರಿಗೆ ಅಣ್ಣ ಮನೋರಣ್ಣ ಹೋಗ್ಬಿಟ್ಟು ಕೇಳಿದಾರೆ, ಸರಿ ಪಿಕ್ಚರ್ ಬರ್ತಾ ಇಲ್ಲ, ಹಾಂ ಪ್ರೇಮಲೋಕ ಅಂತ ಮಾಡ್ತಾ ಇದ್ವಿ, ಏನಪ್ಪ ಅಂತ ಕೇಳಿದ್ರೆ ಅವ್ರು ಇಲ್ಲ, ಅವರು ಗಂಗಪ್ಪನವರು ಇಲ್ಲ, ಇದು ಆಡಿಯೋ ರೈಟ್ಸ್.
ಹ್ಞೂ ಹ್ಞೂ ಹ್ಞೂ
ಆಡಿಯೋ ರೈಟ್ಸಾ?
ಹ್ಞೂ ಇದೇನು ಹಂಗೆ ಅಂದರೆ ಅಂತ.
ಮತ್ತೇನಪ್ಪ ಅದು? ಹಾಂ, ನಾನು ದುಡ್ಡು ಕೊಡ್ತೀನಿ ಸರ್, ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು ಸರ್.
ಹ್ಞೂ ನಿಮ್ಮ ಹಾಡು.
ಓ ಅದು ಇದೆಯಾ, ದುಡ್ಡೇ ಕೊಡಲ್ವಲ್ಲಪ್ಪ, ತೊಗೊಂಡು ಹೋಗ್ತಾರೆ, ಬರೀ ರೆಕಾರ್ಡ್ ಕೊಟ್ಟು ಹೋಗ್ತಾರೆ ಸಂಸ್ಥೆಗಳು, ನೀನೇನೋ ದುಡ್ಡು ಕೊಡ್ತೀನಿ ಅಂತ ಬಂದಿದೆಯಲ್ಲ ಅಂತ.
ಹ್ಞೂ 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 ಹ್ಞೂ
ಔಟ್ರೈಟ್ ರಾಯಲ್ಟಿ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೆ ಮನೋರಣ್ಣ
ಸೂಪರ್.
ಇಂಡಸ್ಟ್ರಿಗೆ ಸರ್.
ಹೌದು.
ಅಲ್ಲಿ ತನಕ ರಾಯಲ್ಟಿ ನಾವು ಕೊಡೋದು ಇವ್ರು ತೊಗೊಳೋದು ಹಂಗಿತ್ತು.
ಹ್ಞೂ ಒಂದು ಗೌರವಧನ ಬೇಕಲ್ವ ಪಾಪ ಕೆಲಸ ಮಾಡೋರಿಗೆ ಅಷ್ಟೇ.
50 ರೂಪಾಯಿ 100 ರೂಪಾಯಿ ಕಟ್ಸೋರು ಅಷ್ಟೇ.
ಹ್ಞೂ
ಇಲ್ಲಿ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವೀರಸ್ವಾಮಿ ಸಾಹೇಬ್ರ ಹತ್ರ ಕರ್ಕೊಂಡೋದ್ರು, ಅಣ್ಣ ಏನೋ
ಹ್ಞೂ ರೈಟ್ಸು ಕೇಳ್ತವ್ರೆ.
ಕೇಳ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ಕಳ್ಸಪ್ಪ ಹುಡುಗರನ್ನ ಮಾತಾಡೋಣ.
ಹ್ಞೂ
ಅಲ್ಲಪ್ಪ, ನೀನೇನೋ 3.5 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾ ಇದೀಯಾ, ನೀನು ದುಡ್ಡು ವಾಪಸ್ ಬರುತ್ತಾ ನಿಜ ಅಲ್ಲೋ?
ಹ್ಞೂ ಹ್ಞೂ
ಏನು ಇಷ್ಟು ಧೈರ್ಯ ಮಾಡ್ಕೊಡ್ತಾ ಇದೆಯಲ್ಲ ನೋಡಿ, ಎಂಥ ದುಡ್ಡು ಮನುಷ್ಯರು ನೋಡಿ ಸರ್.
ಆವಾಗ್ಲೂ ಅಲ್ವಾ? ಹಾಂ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ.
ನೋಡಿ,
ಹ್ಞೂ
ಏನೋ ಹುಡುಗರು ಬಂದಿದ್ದಾರೆ, ಅಪ್ಪ ನಿಂಗೆ ಒಳ್ಳೇದಾಗಿ ಏನು ಮಾಡ್ಬೇಕಪ್ಪ ಅಂದ್ರೆ, ಏನಿಲ್ಲ ಅಣ್ಣ, ನಾವು ಹಣ ಕೊಡ್ತೀವಿ, ನೀವು ಆಡಿಯೋ ರೈಟ್ಸ್ ನನ್ಗೆ ಕೊಡ್ತೀರಿ, ಒಂದು ಅಗ್ರಿಮೆಂಟ್ ಆಗುತ್ತೆ ಅಷ್ಟೇ.
ಹ್ಞೂ
ಆಯ್ತಪ್ಪ ಮಾಡು, ನಿಂಗೆ ಒಳ್ಳೇದಾಗಲಿ, ಏನೋ ನೀನು ಭಾಳ ಧೈರ್ಯವಂತನಾಗಿ ಮಾಡ್ತಾ ಇದೀಯ, ಮಾಡಪ್ಪ.
ಹ್ಞೂ ಹ್ಞೂ
ಇದನ್ನ ಹೇಳಿದ್ದು ವೀರಸ್ವಾಮಿ ಸಾಹೇಬ್.
ವೀರಸ್ವಾಮಿ ಸರ್.
ಸರಿ, ಆಡಿಯೋ ಬಿಡುಗಡೆ ಮಾಡಿದ್ರು ಸರ್.
ಹ್ಞೂ
11 ಶೀರ್ಷಿಕೆ ಅಂದರೆ 11 ಡಿಸೈನ್ಸು ಪ್ರೇಮಲೋಕ.
ಹ್ಞೂ ಮಾಡಿದ್ರು. ಹೌದು.
ಆ ಐಡಿಯಾ ನಂದೇ ಆವಾಗ.
ಹಾಂ, ಹೇಗಾಯ್ತು?
ಇಲ್ಲಿ ನಾನು ಯಾವತ್ತು ನಾನು ನಂದು ಅಂತ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದೇನೆ.
ಅದೇ. ಹಾಂ,
ಏನೋ ಒಂದು ಹೊಸದಾಗಿ ಮಾಡಬೇಕು, ಹೊಸತನ ಕೊಡಬೇಕು.
ಕರೆಕ್ಟ್.
360 ಸ್ಟಿಲ್ಸ್ ಕೊಟ್ಟರು ನಮಗೆ.
ಸಿನಿಮಾದು.
ಯಾವ ಪ್ರೊಡಕ್ಷನ್ ಹೌಸ್ ಇವತ್ತು ಹೋಗ್ಬಿಟ್ಟಿಲ್ಲ ಸರ್.
ಕರೆಕ್ಟ್.
ಶಾಂತಿ ಕ್ರಾಂತಿದು 1000 ಸ್ಟಿಲ್ ಕೊಟ್ಟಿದ್ದಾರೆ
ಮಾಡಿ ಡಿಸೈನ್ ಮಾಡ್ಕೊಳ್ಳಿ.
ಮಾಡಿ.
ಹ್ಞೂ
ಕಾಂಪ್ರಮೈಸ್ ಇದು ಮಾತ್ರ ಈಶ್ವರಿ ಪಿಕ್ಚರ್ಸ್ ಆಗೇ ಇಲ್ಲ.
ಹಾಗೆ ಇಲ್ಲ. ಹ್ಞೂ ಹ್ಞೂ
ಸೊ ಅದನ್ನು ಸ್ಟಿಲ್ಸ್ ನೋಡ್ತಾ ಇದ್ರೆ ನನಗೆ ಏನೋ ಮಾಡಬೇಕಲ್ಲ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
11 ಡಿಸೈನ್ ಮಾಡಿಸ್ತು ಸರ್. 11 ಈ ಕ್ಯಾಸೆಟ್ 1 2 3 4 ಯಾವ ಬೇಕೋ ತಗೊಳ್ಳಿ ನೀವು. 11 ಡಿಸೈನ್ ಫಸ್ಟು ಇಂಡಿಯಾನಲ್ಲಿ ರಿಲೀಸ್ ಮಾಡಿದ್ದು ಪ್ರೇಮಲೋಕ.
ಪ್ರೇಮಲೋಕ ಅಲ್ವಾ? ಹ್ಞೂ ಹ್ಞೂ
ಸರಿ, ಆಡಿಯೋ ಲಾಂಚ್ ಮಾಡಿದ್ರು. ಲಾಂಚ್ ಮಾಡೋಕೆ ಮುಂಚೆ, ಲಾಂಚ್ ಮಾಡಾದ್ಮೇಲೆ ಯಾರು ಇದು ಸಂಗೀತ ನಿರ್ದೇಶಕರು? ಯಾರೋ ಲೇಖ ಅಂತೆ, ಯಾರು ಇದು ಹಂಸಲೇಖ ಅಂತಂತ ಹಂಗೆ ಹೇಳಿದಂಥ ಮಹಾನುಭಾವರು ಗಾಂಧಿನಗರದಲ್ಲಿ ಇದ್ದಾರೆ.
ಹ್ಮ್. ಯಾವುದೋ ಲೇಖ. ಹ್ಮ್. ಹ್ಮ್.
ಕೆಲವರು ಗಾಂಧಿನಗರಿಗಳು, ಕೆಲವರು ಇಲ್ಲ ಆಗ್ಲಿದ್ದಾರೆ.
ಓಕೆ.
ಯಾವುದೇ ಒಂದು ಹೊಸ ಪ್ರಾಡಕ್ಟ್ ಬಂದಾಗ ಈ ಅಳುಬರಿಗೆ ಕಮೆಂಟ್ ಮಾಡೋದು ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಕಾಮನ್, ಈಗಲೂ ಅದು ಮುಂದುವರೆದಿದೆ ಬಿಡಿ.
ಅದೇ.
ಹ್ಮ್.
ಸೊ ಹಂಗಂದಾಗ ನಾವು ಎದೆಗುಂದಲಿಲ್ಲ ಸರ್.
ಹ್ಮ್.
ಅಂದೇ ಬಿಡಿ, ತೊಂದರೆ ಇಲ್ಲ, ಏನಾಗಬೇಕು ಆಗಲೇಬೇಕು.
ಅಲ್ಲಿ ಬಿಡಿ, ಹೌದು. ಎಸ್.
ಸಿನಿಮಾ ರಿಲೀಸ್ ಆಯಿತು, 4 ವಾರ ಆಯಿತು, ಸಿನಿಮಾಲಿಗೆ ಕಲೆಕ್ಷನ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಕಪಾಲಿ ಹೇಳಿ ಮಾಡಿ ದೊಡ್ಡ ಗೋಡೌನ್ ಥಿಯೇಟ್ರು, ದೊಡ್ಡ ಥಿಯೇಟ್ರು.
ದೊಡ್ಡ ಗೋಡನು ಹೆಂಗ್ ತುಂಬಿಸ್ತಾರೆ ಜನ. ಹೌದು.
ಈ ಸಿನಿಮಾನ ಇದು ಚಿತ್ರಮಂಜರಿ ಇದ್ದಂಗಿದ್ದೀರಿ, ಆ ತಮಿಳಲ್ಲಿ ಒಲಿ ಬೊಳಿ ಬಂದು ಬರೋದು ಹಂಗಿದೆಯಲ್ರಿ ಇದು.
ಹ್ಮ್. ಹ್ಮ್. ಹ್ಮ್.
ಒಂದು ಹಾಡಂತೆ ಇನ್ನೊಂದು ಹಾಡು, ಡೈಲಾಗ್ ಅಂತ ಮತ್ತೆ ಹಾಡಂತೆ, ಹಿಂಗೆಲ್ಲ ಮಾತಾಡಿದವರು ಇದ್ದಾರೆ.
ಹ್ಮ್.
ಲಹರಿ ಕತೆ ಆಯಿತು, ಈಶ್ವರಿ ಕತೆ ಆಯಿತು,
ಇನ್ನಷ್ಟೇ ಅವರು.
ಮುಗೀತು ಕತೆ ಮಾತಾಡಿದಂಥ ಮಹಾನುಭಾವರು ಇದ್ದಾರೆ.
ಹ್ಮ್.
5ನೇ ವಾರಕ್ಕೆ ಕರೆಕ್ಟಾಗಿ ಸರ್ ಒಂದೇ ಒಂದು ಹಾಡು ಬಂತು ದೂರದರ್ಶನದಲ್ಲಿ, ಚಿತ್ರಮಂಜರಿ ಕಾರ್ಯಕ್ರಮದಲ್ಲಿ ಹಾಕಿದ್ರು.
ಹ್ಮ್. ಹ್ಮ್. ಹ್ಮ್.
ಗುರುವಾರವೋ ಶುಕ್ರವಾರ ಬರುತ್ತದ,
ಹ್ಮ್. ಗುರುವಾರ ಗುರುವಾರ ಸಂಜೆ DD ಒನಲ್ಲಿ ರಸಮಂಜರಿ ಅಂತ, ಚಿತ್ರಮಂಜರಿ.
ಗುರುವಾರ ಅನ್ಕೋತೀನಲ್ಲ, ಗುರುವಾರ ಸಂಜೆ ಬಂತು ಕರೆಕ್ಟ್. ಅದು ಬಂತು ಚಿತ್ರಮಂಜರಿ ಕಾರ್ಯಕ್ರಮ ಗುರುವಾರ ಅನ್ಕೋತೀನಿ ಕರೆಕ್ಟ್.
ಎಸ್.
ಬಂದಾಗ ಶುಕ್ರವಾರ ಶನಿವಾರ ನೋಡಬೇಕು, ಕಾಲೇಜೆಲ್ಲ ಖಾಲಿ ಖಾಲಿ, ಕಪಾಲಿ ಎಲ್ಲ ಫುಲ್ ಫುಲ್ಲು.
ಓ, ಬಂಕೊಂಡು ಬಂದ್ಬಿಡೋ ಹುಡುಗರು. ಆಗಿನ ಕಾಲ ಹಂಗಿತ್ತು.
ಹೆಂಗ್ ಬಂದ್ರು ಅಂದ್ರೆ ಜನಸಾಗರ. ನೀವು ವಿಜಯ್ ಬರ್ಮಾ ಸಾಗರ, ಅಲ್ಲಿ ಜನಸಾಗರ ಸರ್.
ಜನಸಾಗರ.
ಅರ್ಥ ಆಯ್ತಾ ಸರ್?
ಹ್ಮ್.
ಅದನ್ನು ಮುಟ್ಟೋಕ್ಕಾಗ್ಲಿಲ್ಲ ಯಾರು.
ಹ್ಮ್.
ಆಮೇಲೆ ಚಿತ್ರದುರ್ಗದಿಂದ 1000 ಕ್ಯಾಸೆಟ್ ಕಳಿಸಿ, ಹುಬ್ಳಿಯಿಂದ 2000 ಕ್ಯಾಸೆಟ್ ಕಳಿಸಿ ಆರ್ಡ್ಸು, ಬೆಳಗಾವಿಯಿಂದ 1000 ಕಳಿಸಿ, ಮೈಸೂರಿಂದ 2000 ಕಳಿಸಿ, ಆರ್ಡರ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. ಆರ್ಡರ್ಸ್ಗಳು. ಓ, ನೆಕ್ಸ್ಟ್ ವಾರದಿಂದ
ನೆಕ್ಸ್ಟ್ ವಾರದಿಂದ 1000 2000 ಕಳಿಸಿ ಅಂತ ಹೇಳೋರು, 5000 ಕಳಿಸಿ ಸ್ಟಾರ್ಟ್ ಮಾಡೋರು.
ಮತ್ತೆ ಅವರೇ ಅದು ಖಾಲಿಯಾಗಿ
45 ವಾರ ನಮ್ಗೆ ಸಪ್ಲೈ ಮಾಡೋಕ್ಕಾಗಲಿಲ್ಲ, ಅಷ್ಟು ಆರ್ಡರ್ ಸರ್.
ಅಷ್ಟೊಂದು ಆರ್ಡರ್.
ಅದ್ಭುತ. ಅದು ಜೀವನ ಚೇಂಜ್ ಮಾಡ್ಬಿಡ್ತು. ಲಹರಿ ಫ್ಯಾಮಿಲಿ ಮತ್ತು Lahari Music Company ದ ಕಂಪ್ಲೀಟ್ 360 ಡಿಗ್ರಿ ಚೇಂಜ್ ಮಾಡಿದ್ರೆ ಪ್ರೇಮಲೋಕ
ಆ ಕಾಲಕ್ಕೆ ಎಷ್ಟು ಕ್ಯಾಸೆಟ್ನ ಸೇಲ್ ಮಾಡಿ
ಸರ್. ನೋಡಿ, ನನಗೆ ದಾಖಲೆ ದಕ್ಷಿಣ ಭಾರತದಲ್ಲಿ ಪ್ರೇಮಲೋಕ ಇಂದ ಹಿಡ್ಕೊಂಡು KGF 1 KGF 2 ತನಕ ಮಾಡಿದ್ದೀವಿ 50 ವರ್ಷದಲ್ಲಿ ಮಾಡಿದ್ದು.
ಹ್ಮ್ ಮಾಡಿದ್ದೀವಿ. ಹೌದು, ದೊಡ್ಡ ದೊಡ್ಡ ಸಿನಿಮಾನೂ ಮಾಡಿದ್ದೀವಿ.
ಬಾಹುಬಲಿ ಇರ್ಬೋದು, ಮುಠಾ ಮೇಸ್ತ್ರಿ, ಘರಾನ ಮಗಳು, ದಳಪತಿ, ರೋಜಾ, ರಣಧೀರ, ಅಂಜದ ಗಂಡು ಇವ್ರದೇ, ದೇವತಾ ಮನುಷ್ಯ ಅಣ್ಣವ್ರದ್ದು ಎಲ್ಲ ಮಾಡಿದ್ದೀವಿ ಸರ್.
ಬಂಗಾರ. ಹೌದು, ಅವರವೇ ರೆಕಾರ್ಡ್ಸ್ಗಳು. ಹಾ, ಓಕೆ.
ಅಲ್ಲೆಲ್ಲ ಕೆಲವು ಲಕ್ಷಗಳು ಹೋಗಿದೆ. ಬಟ್ ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಸೇಲ್ ಆಗಿರೋದು ಅಂದರೆ ಕ್ಯಾಸೆಟ್ ಧ್ವನಿ ಸಾಂದ್ರಿಕೆಯಲ್ಲಿ ಫಸ್ಟು ನಿಲ್ಲೋದೇ ಪ್ರೇಮಲೋಕ.
ಹ್ಮ್. ಹ್ಮ್. ವಾ, ಎಷ್ಟು ಸರ್
36 ಲಕ್ಷ ಕ್ಯಾಸೆಟ್ ಸರ್.
ಆ ಕಾಲಕ್ಕೆ 36 ಲಕ್ಷ ಕ್ಯಾಸೆಟ್. ಗ್ರೇಟ್. ಹಾ,
36 ಲಕ್ಷ ಕ್ಯಾಸೆಟ್ಟು ಪ್ರೇಮಲೋಕ ಸೀಲಾಗಿದ್ದು ದಾಖಲೆ.
ಹ್ಮ್ ಹ್ಮ್
ಈ ಪ್ರೇಮಲೋಕ ಸಿನಿಮಾ ಅನ್ನೋದು ರಿಲೀಸ್ ಆಗಿದೆ, ಇದು ನೋಡಬೇಕು ಅಂತಂದ್ಬಿಟ್ಟು ಹಿರಿಯ ನಿರ್ದೇಶಕರಾದ ರಾಘವೇಂದ್ರ ರಾವ್ ಸಾಹೇಬರು, ಮಣಿರತ್ನಂ ಅವರು, ದೊಡ್ಡ ದೊಡ್ಡ ನಿರ್ದೇಶಕರು ಇಲ್ಲಿಂದ ಪ್ರಿಂಟ್ ತರಿಸ್ಕೊಂಡ್ರು ಸರ್ ಚೆನ್ನೈಗೆ ನೋಡಲಿಕ್ಕೆ.
ಹ್ಮ್ ಹ್ಮ್ ಎಲ್ಲ ಬಂದರು ನೋಡ್ಲಿಕ್ಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಇಲ್ಲಿ ಹಾಕಿದ್ರೆ ನೋಡ್ಬಿಡ್ಬೋದು, ಹಂಗೆಲ್ಲ ಅವಾಗೆಲ್ಲ ಡಬ್ಬ ಕಳಿಸ್ಬೇಕಲ್ಲ.
ಡಬ್ಬ ಕಳಿಸ್ಬೇಕು, ತರಿಸ್ಕೊಂಡ್ರು.
ತಮಿಳಲ್ಲಿ ಅವ್ರ ಲ್ಯಾಂಗ್ವೇಜಲ್ಲಿ ಹೇಳಿರೋದು, ಎನ್ನಯ ಪಣ್ಣಿರ್ಕಣ ಪಡ ಅಂದರೆ ಎಷ್ಟು ಚೆನ್ನಾಗಿ ಮಾಡಿ, ಯಾರೋ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಹಾಂ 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 ಹ್ಮ್
ತೆಲುಗಲ್ಲಿ చాలా బాగా చేశాడు కదా,
ಹ್ಮ್ ದೇವರಾಯವರು. ಹ್ಮ್
ತುಂಬ ಅಂದರೆ ಥಾಟ್ ಪ್ರೊಸೆಸ್ ಹಿಂಗಿತ್ತು, ವಿಸ ಥಿಂಕಿಂಗ್ ಹಿಂಗಿತ್ತು, ಇದು ತಮಾಷೆ ಅಲ್ಲ.
ಕರೆಕ್ಟ್. ಆ ಕಾಲ ಎಸ್,
ಆ ರಿಸ್ಕು
ಆ ಕಾಲಕ್ಕೆ ಆ ರಿಸ್ಕು, ಆ ಖರ್ಚು ಇಂಪಾರ್ಟೆಂಟ್.
ಸರ್. ವೀರಾಸ್ವಾಮಿ ಸಾಹೇಬರಿಗೆ ತಮಿಳ್ನಾಡಲ್ಲಿ ಚೆನ್ನೈನಲ್ಲಿ ಪಿಕ್ಚರ್ ನೋಡ್ಕೊಂಡು ಥಿಯೇಟರ್ ಹೊರಗಡೆ ಬಂದಾಗ ಅವರೇ ಹೇಳಿದ ಮಾತಿದು,
ಹ್ಮ್ ಹ್ಮ್ ಹ್ಮ್
ಯಾರೋ ಪ್ರೇಕ್ಷಕ ಹೇಳಿರೋದು, ತಮಿಳಲ್ಲಿ ಹೇಳಿದಂತೆ, ಎನ್ನ ಪಳಂ ಪಣಿಕರಿಗೆ ಒಳಿ ಒಳಿ ಟಿವಿಲ ಪಾತ್ರ ಮಾಡಿರ್ಕೆ ಅಂದರೆ ಏನು ಸಿನಿಮಾ ಮಾಡಿದ್ದೀರಿ, ಚಿತ್ರಮಂದಿರ ಟಿವಿನಲ್ಲಿ ಕಂಟಿನ್ಯೂಸ್ ಆಗಿ ನೋಡ್ತೀರ, ಹಂಗೆ ಮಾಡಿದ್ದೀರಲ್ಲ ಅಂತಂದಂತ.
ಹ್ಮ್ ಹ್ಮ್ ಹ್ಮ್
ಇವ್ರು ಕೋಪ ಬಂದು ಏನು ಹೇಳಿದ್ರು ಗೊತ್ತಾ, ನಾನು ನಿನಗೋಸ್ಕರ ಸಿನಿಮಾ ಮಾಡಲಿಲ್ಲ, ನನಗೋಸ್ಕರ, ನನ್ನ ಮಗನಿಗೋಸ್ಕರ ಮಾಡಿದ್ದೀನಿ, ಪ್ಯಾಷನ್ಗೋಸ್ಕರ ಮಾಡಿದ್ದೀನಿ, ಇಷ್ಟ ಇದ್ರೆ ನೋಡು, ಇಲ್ಲಾಂದ್ರೆ ಹೋಗು ಅಂತ.
ಹ್ಮ್ ಹ್ಮ್ ಪ್ಯಾಷನ್. ರೈಟ್. ಅದೇ.
ಇದು ಸತ್ಯ.
ಹಾಂ,
ಆಗಿನ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಇಷ್ಟು ತೊಗೊಂಡು ಮಾಡುವಂಥ ಸಿನಿಮಾ ಸರ್ ಅದು.
ರಿಸ್ಕ್ ತಗೊಂಡು ಮಾಡ್ತಾರೆ. ಹಾಂ.
ಬಟ್ ಆ ಈಶ್ವರಿ ಅಂದರೆ ಚಾಮುಂಡೇಶ್ವರಿ ಕೈ ಬಿಡಲಿಲ್ಲ.
ಹ್ಮ್, ಕರೆಕ್ಟ್. ಹೌದು, ನಿಮ್ಮನ್ನು ಕೈ ಬಿಡಲಿಲ್ಲ, ಯಾಕಂದ್ರೆ ಆರಂಭದಲ್ಲಿ ಮಾಡಿದ್ದೆ ಚಾಮುಂಡೇಶ್ವರಿ ಸಿನಿಮಾ ಮೂಲಕ ಅಲ್ವಾ?
ಇಲ್ಲ ಸರ್, ಇಲ್ಲ, 100% ಕರೆಕ್ಟಾಗಿ ಹೇಳಿದ್ರಿ, ಕರೆಕ್ಟ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.